ಅಂತರ್ಜಲನೂ ಇಂಪ್ರೂವ್ ಆಗ್ತಾ ಹೋಯಿತು. ನಾನು ಗ್ರೌಂಡ್ ವಾಟರ್ ಬಗ್ಗೆ ಕೆಲಸ ಮಾಡ್ತಿದ್ದರಿಂದ ಇಲ್ಲಿ ಒಂದಷ್ಟು ಕಟ್ಟೆಗಳು ಕಟ್ಟಿ ರೀಚಾರ್ಜ್ ಝೋನ್ ಅಲ್ಲದೆ ಡಿಸ್ಚಾರ್ಜ್ ಝೋನಲ್ಲಿ ರೀಚಾರ್ಜ್ ಮಾಡ್ಬೋದು ಅಂತ ಒಂದು ಪ್ರಯೋಗ ಮಾಡ್ತಿದ್ವಿ ದೇಶದಲ್ಲಿ 7 ಕಡೆ. ಅದರಲ್ಲಿ ಇದು ಒಂದು ಜಾಗ. ಅದಾದಮೇಲೆ 25 ವರ್ಷ ಹಿಂದೆ 2000ರಲ್ಲಿ ಆಗ ಹೌದು ಹಳ್ಳಿಗಳಲ್ಲಿ ನೀರು ತಗೊಳ್ತಾ ಇದೆ, because water table ತುಂಬ ಕೆಳಗಡೆ ಹೊರಟೋಗಿದೆ ಅಂತ ಪ್ರೂವ್ ಮಾಡಿದ್ದಕ್ಕೆ ಈಗ ವಾಟರ್ ಶೆಡ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ ಶುರುವಾಗಿ ದೇಶದಲ್ಲಿ ಎಲ್ಲ ಕಡೆನೂ ಹಳ್ಳಿಗಳಲ್ಲಿ ಕಟ್ಟೆಗಳು ಕಟ್ಟಿ ಮಾಡ್ತಾರೆ, ನೀವು ನೋಡ್ತಾ ಇದ್ದೀರಾ. ಅದು ಮೊದಲು ಇಲ್ಲಾಗಿದ್ದಂತಹ ಜಾಗ ಇದು. ಆಮೇಲೆ ಕಾಡು ಬಂತು.
ಅಂದರೆ ಸರ್, ಇಡೀ ಭಾರತಕ್ಕೆ ಫಸ್ಟ್ ಮಾಡಿದ್ದು ನೀವು ಇಲ್ಲಿ, ಇಲ್ಲಿಂದ ಅದೆಲ್ಲ ಕಡೆ
7 ಕಡೆ ಮಾಡಿದ್ವಿ ಸೆಂಟ್ರಲ್ ಗ್ರೌಂಡ್ ಬೋರ್ಡಲ್ಲಿ. ಅದರಲ್ಲಿ ಒಂದು ಜಾಗ ಇದು, ಆಯಿತಾ. 5 ಅಬ್ಸರ್ವೇಷನ್ ಎಲ್ಲ ಹಾಕಿ ನೀರನ್ನು ಕಟ್ಟೆ ಕಟ್ಟಿ ಸಬ್ ಸರ್ಫೇಸ್ ಡೈಕ್ ಅಂತ ಕಟ್ತೀವಿ. ಅಂದರೆ ನೀರು ಎಲ್ಲಿಂದ ಆಚೆ ಹೋಗಬಾರ್ದು, ನಿಲ್ಲಿಸಿ ಅಲ್ಲೇ ನಿಲ್ತ್ಕೊಳುತ್ತಾ ಎಳ್ಕೊಳುತ್ತಾ ನೋಡೋಣ ಅಂತ ಮಾಡಿದ್ವಿ. ವಾಟರ್ ಟೇಬಲ್ ಮೇಲೆ ಬಂದಿದ್ದೆಲ್ಲ 5 ವರ್ಷ ಅಬ್ಸರ್ವ್ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಹಾಗಾಗಿ ಆ ಕೆಲಸ ಮಾಡ್ಬೋದು ನಾವು. ಒಂದು ಕಾಲದ ಡಿಸ್ಚಾರ್ಜ್ ಝೋನ್ ನಿಮ್ಗೆ ಗೊತ್ತಿದೆ. ಸಾಮಾನ್ಯವಾಗಿ ನೀವು ಮೈಸೂರು ಕಡೆ ಹೊರಟಾಗ ಎಲ್ಲ ನದಿಗಳಲ್ಲೂ ಬೇಸಿಗೆಯಲ್ಲಿ ನೀರು ಇರುತ್ತಲ್ವಾ, ಇಲ್ಲೆಲ್ಲೂ ಮಂಜು ಕರಗಲ್ಲ, ಹಿಮ ಇಲ್ಲ, ಎಲ್ಲಿಂದ ಬರುತ್ತೆ ನೀರು ಅನ್ನೋ ಒಂದು ಕುತೂಹಲ ನಿಮಗೂ ಬಂದಿರುತ್ತೆ ಅಲ್ವಾ, ಅನ್ಸಿರುತ್ತಲ್ವಾ? ಅದು ಗ್ರೌಂಡ್ ವಾಟರ್ ಡಿಸ್ಚಾರ್ಜ್ ಆಗಿ ಬರ್ತಾ ಇರುತ್ತೆ. ಈಗ ಕೊಳಚೆ ನೀರು ಬಿಡ್ತಾರೆ, ಅದು ಬರುತ್ತೆ, ಅದು ಬೇರೆ ಬೇರೆ, ಅದು ಮಿಕ್ಸ್ ಮಾಡ್ಕೊಬಿಡಿ, ಅದು ಮಿಕ್ಸ್ ಆಗ್ತಾ ಇದೆ ಈಗ. ಅದರ್ವೈಸ್ ಡಿಸ್ಚಾರ್ಜ್ ಝೋನ್ಸ್ ಅಂತ ಹೇಳ್ತೀವಿ. ಅಲ್ಲಿ ನಾವು ಟೇಬಲ್ ಕೆಳಗಡೆ ಹೋಗಿದ್ದರಿಂದ, ವಾಟರ್ ಟೇಬಲ್ ಕೆಳಗಡೆ ಹೋಗಿದ್ದರಿಂದ ಡಿಸ್ಚಾರ್ಜ್ ಆಗ ನಿಂತೋಗ್ತಾ ಬಂತು. ಇಲ್ಲಿ ಚಾರ್ಜ್ ಮಾಡ್ಬೋದಾ ಅಂದಾಗ ತೊಗೊಳಕ್ಕೆ ಶುರು ಮಾಡಿ, it's like a bank account, ಹಾಕ್ಲೂಬೋದು ತೆಗಿಲೂಬೋದು ಅಂತ ಪ್ರೂವ್ ಮಾಡಿಕೊಟ್ವಿ, ಚೆನ್ನಾಗಿ ಆಗ್ತಾ ಇದೆ ಅದು. ಹಾಗಾಗಿ ಇಲ್ಲಿ ಇನ್ನೂ ಒಂದು 5-6 ಕಟ್ಟೆಗಳನ್ನ ಕಟ್ಟುವಂಥ ಅವಕಾಶ ಇತ್ತು. ಒಂದಿಬ್ಬರು ಅಲ್ಲಿ ಭಾಗವಹಿಸಿದಂಥ ಸೈಂಟಿಸ್ಟ್ಗಳು PhD ಮಾಡಿ ನನ್ನ ಕಡೆ ಬಂದರು. ಅವ್ರು ಇನ್ನೂ 5ಕ್ಕೆ ದುಡ್ಡು ತೊಗೊಂಬಂದು ಡೆಲ್ಲಿಯಿಂದ. ಒಟ್ಟು ಈ ಜಾಗದಲ್ಲಿ 5 ಕಟ್ಟೆಗಳಿದ್ದಾವೆ ಇಲ್ಲಿ ಈ ಕಡೆ. ನಮಸ್ತೆ ಸರ್. ಈ ಭಾಗದಲ್ಲಿ ಇನ್ನೊಂದು ಕಣಿವೆ ಬರುತ್ತೆ, ನೀವು ಎಂಟ್ರಾದ್ರಲ್ಲ ಆ ಬ್ರಿಡ್ಜ್ ಬರುತ್ತಲ್ಲ, ಅಲ್ಲೊಂದು ಕಟ್ಟೆ ಇದೆ. 6 BCM Hurst ಅಂತ ಬರುತ್ತೆ ಹಿಂಭಾಗದಲ್ಲಿ ಇನ್ನೊಂದು ಕಣಿವೆ, ಅಲ್ಲೊಂದು, ಒಟ್ಟು 7 ಕಟ್ಟೆಗಳು ಕಟ್ಟಿದ್ದೀವಿ. ಈ ಜಾಗದಲ್ಲಿ ವಾಟರ್ ಟೇಬಲ್ ಎಷ್ಟು ಮೇಲೆ ಬಂದಿದೆ ಅಂದರೆ ಒಂದು ಈಗ ನಿಮಗೆ ಒಂದು 250-300 ಅಡಿಗೆ ನಮ್ಮ ನೀರು ತಗೊಳ್ತಾ ಇದೀವಿ. ಈಗ ವಾಟರ್ ಟೇಬಲ್ ಇನ್ನೂ ಮೇಲಿದೆ, ಕೋನ್ ಆಫ್ ಡಿಪ್ರೆಷನ್ ಕೆಳಗಡೆ ಹೋಗಿರುತ್ತೆ ಅಂತ ಹೇಳ್ತೀವಿ. ಸೊ ಇಲ್ಲಿಂದ ನಾನು ಗಿಡಗಳಿಗೆ ನೀರು ಹಾಕಬೇಕು ಅಂದಾಗ ಸುಮಾರು 1.25 ಕಿಲೋಮೀಟರ್ ನೀರು ತೊಗೊಂಡೋಗಿದ್ದೀನಿ. ಈಗಲೂ 24 ಗಂಟೆ ಹೊಡೆದು ನೀರು ಬರುತ್ತೆ. ಇವತ್ತು ನೀರಿನ ಬರ ನಿಮ್ಗೆ ಗೊತ್ತಿದೆ, ಅಂದರೆ ಅಂತಃಕ್ಷೇತ್ರ ಆಯಿತು, ಇದು ಕಾಡು ಆಯಿತು, ನೀರು ಆಯಿತು. ಇದು ನನ್ನ ಉದ್ದೇಶ ನಿಮ್ಗೆ ಹೇಳಬೇಕು ಅಂತ. ಇದೇ ಥರ ಇನ್ನೂ 8 ಕಣಿವೆಗಳಿದ್ದಾವೆ ಕ್ಯಾಂಪಸ್ಸಲ್ಲಿ. ಈ 8ನ್ನು ಇನ್ನೂ 15-20 ಚೆಕ್ ಡ್ಯಾಮ್ ಕಟ್ಸ್ಬೋದು ಮತ್ತು ನೀರು ಚಾರ್ಜ್ ಮಾಡ್ಬೋದು. ಆಗ BWSSB ನೀರು ತೊಗೋಬೇಕಾಗಿಲ್ಲ ನಾವು ಅಂತಲೇ VCಗೆ ಲೆಟರ್ ಬರೆದಿದ್ದೇನೆ. ಆದರೆ ಆ ಕೆಲಸ ಆಗ್ತಾ ಇಲ್ಲ. ಅದ್ರ ಬದಲಾಗಿ ಎಲ್ಲ ಕಣಿವೆಗಳನ್ನು ಈಗ ಇನ್ನು ಸ್ವಲ್ಪ ಕೊಡೋ ಕೆಲಸ ಆಗ್ತಾ ಇದೆ. ಇದು ನಿಮ್ಮ ಗಮನದಲ್ಲಿರಲಿ. ಇದಾದಮೇಲೆ ನನ್ನನ್ನು ಕೋಆರ್ಡಿನೇಟ್ರ್ ಮಾಡಿದ್ರು. ಇಲ್ಲಿ ವರ್ಕ್ ಮಾಡ್ತಿದ್ನಲ್ಲ ನೋಡಿ, ಬಯೋಪಾರ್ಕಿಗೆ ಕೋಆರ್ಡಿನೇಟ್ ಮಾಡಿದ್ರು. ನಾನು ಒಲ್ಲೆ ಅಂದಿದ್ದೆ ಮೊದಲು, ಯಾಕೆಂದರೆ ನಾನು ಬಾಟ್ನಿಯವನಲ್ಲ ಅಂತ. ಆದರೆ ಗಿಡ ಮರ ಬೆಳೆಯೋಕ್ಕೆ ಯಾರು ಬೇಕಾದ್ರೂ ಆಗ್ಬೋದು ಅಂತ ತೊಗೊಂಡ್ವಿ. ಅದರಿಂದ ನಾನು ಜನರ ಸಹಾಯ ತೊಗೊಂಡು ವನಗಳ ಸೃಷ್ಟಿ ಶುರು ಮಾಡಿದ್ವಿ. ಈಗ ಮಿಯಾವಾಕಿ ಬೇಕು ಬೇಡ ಅಂತ ವಾದ ಇದೆ ಅಲ್ವಾ? ಅದೊಂದು ಮಾಡಿ ನೋಡೋಣ, ಯಾರೋ ಎನ್ವೈರ್ಮೆಂಟ್ ಸೈನ್ಸ್ನವರು ವರ್ಕ್ ಮಾಡಲಿ ಅದ್ರ ಮೇಲೆ ಅಂತ ಉದ್ದೇಶ. ಹಾಗೆ ಡೆನ್ಸ್ ಫಾರೆಸ್ಟ್ ಕ್ರಿಯೇಟ್ ಮಾಡೋಣ ಅಂತ ಹೇಳಿ 1 ಲ್ಯಾಕ್ ಟ್ರೀ ಪ್ಲಾಂಟೇಷನ್ನು 25,000 25,000 ನಾಲ್ಕು ಜಾಗದಲ್ಲಿ ಕ್ರಿಯೇಟ್ ಮಾಡಿದ್ದೀವಿ ಇಲ್ಲಿ, ಅದು ಆಗಿದೆ. ಈ ಥರ ಆಮೇಲೆ ಸಹ್ಯಾದ್ರಿ ವನ, ಕೊಡ್ಲಿಪೇಟೆ, ಅಂಕೋಲ, ತೀರ್ಥಹಳ್ಳಿ ಕಡೆಯಿಂದ ಬಂದಂಥ ಗಿಡಗಳನ್ನ ಎರಡು ಭಾಗದಲ್ಲಿ ಹಾಕಿದ್ದೆ. ಸಹ್ಯಾದ್ರಿ ವನ 1 ಮತ್ತು 2 ಅಂತ. ಒಂದನೇದು ಸುಮಾರಾಗಿ ಹಾಳು ಮಾಡಿಬಿಟ್ಟಿದ್ದಾರೆ ಯಾವುದೋ ಬಿಲ್ಡಿಂಗ್ ಕಟ್ಟೋಕೆ ಹೋಗಿ, ಅದನ್ನು ಬೇಕಾದ್ರೆ ನೆಕ್ಸ್ಟ್ ಈಗ ಆದರೆ ತೋರಿಸ್ತೀನಿ. ಎರಡನೇದು ಈಗ ಬೆಳೀತಾ ಇದೆ, 4 ವರ್ಷದಿಂದ ಬೆಳೆಸಿದ್ದೀವಿ. ಅದಕ್ಕೀಗ ತೊಂದರೆ ಬಂದಿದೆ, ಆ ತೊಂದರೆ ಆಮೇಲೆ ಹೇಳ್ತೀನಿ. ಸೊ ಒಟ್ಟಲ್ಲಿ ಒಂದು ಸುಮಾರು 16 ಭಾಗಗಳಲ್ಲಿ ಈ ನಾವು ಭಾಗ ಅಂದರೆ ಒಂದೊಂದು ಕಡೆ ಈಗ ನೀವು ಬಂದ್ರಿ, ನೀವು ಅಂಕೋಲನ ಗಿಡ ತೊಗೊಂಡ್ರೆ ಅದೊಂದು ಕಡೆ ಹಾಕ್ತೀನಿ, ಅದಕ್ಕೊಂದು ಮಾರ್ಕ್ ಮಾಡಿಬಿಡ್ತೀನಿ, ಅದಕ್ಕೊಂದು ನೇಮ್ ನಂಬರ್ ಕೊಟ್ಬಿಡ್ತೀನಿ. ಹಾಗೆ ಮಾಡಿ ಒಂದು 16 ಭಾಗಗಳಲ್ಲಿ ಎಲ್ಲೆಲ್ಲಿ ಖಾಲಿ ಇದೆಯೋ ಅಲ್ಲೆಲ್ಲ ನಾವು ಗಿಡಗಳನ್ನ ಮರಗಳನ್ನ ತಂದಿದ್ದೀವಿ. ಈಗ ಇದೆಲ್ಲ ಮಾಡಿದ ಫಲವಾಗಿ ಇಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಫೋಟೋಗ್ರಫಿನವರು ಭಾಳ ಸುಮಾರು ಇಲ್ಲೇ ಇದ್ದಾರೆ.
ಹಾಂ, ಇಲ್ಲ ಇಲ್ಲ.
ಒಂದು 5-6 ಜನ ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ಅವರು ಮೊದಲು ವಿವೇಕ್ ಸರ್ಕಾರ ಅನ್ನೋ ಹುಡುಗ BCom ಓದ್ತಿದ್ದ ಹುಡುಗನ್ನ, ಸಾರಿ BSc ಓದ್ತಿದ್ದ ಹುಡುಗನ್ನ ಕರ್ಕೊಂಬಂದು ಫೋಟೋ ಮಾಡಿಸ್ವಿ ಇಲ್ಲಿ, ಅವ್ನು ಮಾಡಿಕೊಟ್ಟ. 67 ಟೈಪ್ಸ್ ಆಫ್ ಬಟರ್ಫ್ಲೈಸ್ ಐಡೆಂಟಿಫೈ ಮಾಡ್ಕೊಟ್ಟಿದ್ದ. ಈಗ ಅವನು 150ಕ್ಕೆ ಹೆಚ್ಚು ಅಂತ ರಿಪೋರ್ಟ್ ಕೊಟ್ಟಿದ್ದಾನೆ. ವೈಲ್ಡ್ ಲೈಫ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದಾನೆ. ಪರಿಚಯ ಇದೆಯಾ ವಿವೇಕ್ ಸರ್ಕಾರ?
ಇಲ್ಲ ಇಲ್ಲ ಸರ್, ಇಲ್ಲ.
ಓಕೆ,
ರಮೇಶ್ ಬೆಳಗೆರೆ
ಅದೇ ಮುಖ ಪರಿಚಯ ಇರುತ್ತೆ, ಹೆಸರುಗಳ ಪರಿಚಯ.
ನಮ್ಮ ಇವ್ರು ಬಂದಿಲ್ವಾ? ಪದ್ಮನಾಭ ಅವ್ರು ಬಂದಿಲ್ವಾ?
ಬರ್ಬೇಕು.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಹಾಗಾಗಿ ಬರ್ಡ್ ಸಂಖ್ಯೆನೂ ಇವಾಗ ನೀವು ಈ ಬರ್ಡ್ ವೆಬ್ಸೈಟಲ್ಲಿ ನೀವು ಹಾಕಿದ್ದೀರಾ, ನೀವು ತಗೊಂಡು ಫೋಟೋಸ್ನೆಲ್ಲ.
ಹಾಂ, ವೆಯ್ಟ್ ವೆಯ್ಟ್.
ಹಾಂ, ಬನ್ನಿ ಬನ್ನಿ ಬನ್ನಿ. ಈ ಬರ್ಡ್ ವಾಚರ್ಸ್ ಇದರಲ್ಲಿ 175ಕ್ಕೂ ಹೆಚ್ಚು ವೆರೈಟೀಸ್ನ ನಮಗೆ ಕೊಟ್ಟಿದ್ದೀರಿ.
ಹೌದು. ಇಲ್ಲ ಇಲ್ಲ ಆಗಿದೆ, ಇಲ್ಲ ಆಗಿದೆ.
ಈಗ ನೀವೇನು ಮಾಡ್ತೀರಾ, ತಗೊಂಡಂಥ ಫೋಟೋನ ವಿತ್ ಲೊಕೇಶನು ಹಾಕ್ತೀರಿ. ನೀವು ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಜ್ಞಾನ ಭಾರತಿ ಅಂತ ವೆಬ್ಸೈಟಲ್ಲಿ ನೋಡಿದ್ರೆ ನನಗೆ 2 ಮಂತ್ಸ್ ಬ್ಯಾಕ್ ನಾನು ಚೆಕ್ ಮಾಡಿದ್ದೆ, 175 ಕ್ರಾಸ್ ಆಗ್ತಾ ಇತ್ತು ವೆರೈಟೀಸು.
ಹಾಂ, ಹೌದು ಹೌದು. ಹಾಂ, ಡಿಸ್ಟಿಂಕ್ಟ್ ಸ್ಪೀಸೀಸ್ ಇದೆ.
ಸೊ ಅಲ್ವಾ, ಅದೇ ಅದು ನಿಮ್ಮಿಂದ ಆಗಿರೋಂಥ ಒಂದು ಹೆಲ್ಪ್ ಅದು.
ಹೌದು.
ಇಲ್ಲಿ ಇಲ್ಲಿ ಬನ್ನಿ ಅಂತ ಹೇಳಿ ಸರ್.
ಎಸ್ಪೆಷಲಿ ಎಂಡೇಂಜರ್ಡ್ ಸುರುಳೆ
ಆಮೇಲೆ ಇಲ್ಲಿ ಗಿಡಗಳಾಗಲಿ ಪಕ್ಷಿಗಳಾಗಲಿ ಬಟರ್ಫ್ಲೈಸ್ ಆಗಲಿ ರೇರ್, ಎಂಡೇಂಜರ್ಡ್, ಥ್ರೆಟೆಂಡ್ ವೆರೈಟೀಸ್ನ ಐಡೆಂಟಿಫೈ ಮಾಡಿದ್ವಿ.
ಇಲ್ಲಿ NSS ಭವನ ಲೆಫ್ಟಲ್ಲೇ ಇದೆ ನೋಡಿ. ಬನ್ನಿ ಬನ್ನಿ ಬನ್ನಿ, ಲೆಫ್ಟಲ್ಲೇ ಸ್ಟಾರ್ಟಿಂಗಲ್ಲೇ ಇದೆ.
ನಮ್ಮ ಕ್ಲೈಮ್ ಇಲ್ಲಿ ಇದು ಉಳಿಸ್ಕೋಬೇಕು ಅಂದರೆ ಒಂದು ಬಯೋಡೈವರ್ಸಿಟಿ ಡೆವಲಪ್ ಆಗಿರೋದು, ಬಯೋಡೈವರ್ಸಿಟಿ ಡಿಫ್ರೆಂಟ್ ವನಗಳೇ ಡೆವಲಪ್ ಆಗಿದ್ದಾವೆ. ಸುಮಾರು 700-800 ಹೆಚ್ಚು ವೆರೈಟೀಸು ಪ್ಲಾಂಟ್ಸ್ ಬಂದಿದ್ದಾವೆ. 175 varieties birds, varieties not number, ಲಕ್ಷಾಂತರ ಪಕ್ಷಿಗಳು ಬರ್ತವೆ. ಹಾಗೆಯೇ ಬಟರ್ಫ್ಲೈಸ್ 150ಕ್ಕೂ ಹೆಚ್ಚು ಕ್ರಾಸ್ ಆಗಿದೆ. ಅಂತರ್ಜಲ ಮರುಪೂರಣ ಇಲ್ಲಿ ಏನಾಗ್ತಾ ಇದೆ ನಿಮಾಗಲೇ ಹೇಳಿದೆ, ಸುಮಾರು 30 ಕೋಟಿ ಲೀಟ್ರ್ ಈ ಜಾಗದಲ್ಲಿ ಆಗ್ತಾ ಇದೆ ಭಾಗ 1ರಲ್ಲಿ. ಸೊ ಒಟ್ಟು 16 ಭಾಗದಲ್ಲೂ ನಾವು ಹೀಗೆ ಮಾಡ್ಕೊಂಡು ಹೋದರೆ 350 ಕೋಟಿ ಲೀಟ್ರ್ ನಾವು ಚಾರ್ಜ್ ಮಾಡ್ಬೋದು. ಬೇರೆಯವ್ರಿಗೂ ಸುತ್ತಮುತ್ತ ಜನಗಳಿಗೂ ನೀರು. ನಮ್ಮ ಜಿಯಾಲಜಿ ಸೆಟಪ್ ಹೇಗಿದೆ ಅಂದರೆ ಇಂಟರ್ ಕನೆಕ್ಟೆಡ್ ಫ್ರ್ಯಾಕ್ಚರ್ಸ್ ಇದ್ದಾವೆ. ನಾನು ಇಲ್ಲಿ ಚಾರ್ಜ್ ಮಾಡಿದ್ರೆ ನಮಗೆ ಮಾತ್ರ ಅಲ್ಲ, ಆ ಕಡೆಗೂ ಹೋಗುತ್ತೆ, ಬೇರೆ ಕಡೆಗೂ ಹೋಗುತ್ತೆ, ಅಲ್ಲಿ ಚಾರ್ಜ್ ಮಾಡಿದ್ರೆ ನಮಗೂ ಬರುತ್ತೆ. ಅದರಿಂದ ಸರ್ ಇಲ್ಲೇ ಇದೀವಿ, NSS ಪಕ್ಕದಲ್ಲೇ ಬನ್ನಿ.
But endangered another good news ಏನಪ್ಪ.